ಈಗ adhyathma ಅಂತ ಹೇಳುವಾಗ ನಮ್ಮನ್ನು ನಾವು ತಿಳ್ಕೊಳ್ಳುವಂಥ ವಿಚಾರ. ಈ ಆಧ್ಯಾತ್ಮದಲ್ಲಿ ಮುಂದುವರಿಬೇಕಾದ್ರೆ ನಮ್ಮ ಗುರುಗಳಾಗಿರ್ಬೋದು ಅಥವಾ ಹಿರಿಯರಾಗಿರ್ಬೋದು, ಕೆಲವೊಂದು ಗ್ರಂಥಗಳು ನಮಗೆ ಅದರ ಪ್ರಾಮುಖ್ಯದ ಜೊತೆಗೆ ಅಂಥದ್ದನ್ನು ನಾವು ಅಧ್ಯಯನ ಮಾಡಬೇಕಂತ ಹೇಳಿಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಭಗವದ್ಗೀತೆಯನ್ನು ನೋಡುವಂಥದ್ದು.
ಹೌದು.
ಈಗ ಭಗವದ್ಗೀತೆ ಅಂತ ಹೇಳುವಾಗ ಆ ಅದಕ್ಕೆ ಒಂದು ಅಧ್ಯಯನ ಮಾಡಬೇಕಾದ್ರೆ ಕೆಲವು ನಿಯಮಾವಳಿಗಳು, ಅದರ ಜೊತೆಗೆ ಕೆಲವು ನಂಬಿಕೆಗಳು.
ಹ್ಮ್
ಅಂದ್ರೆ ಉದಾಹರಣೆಗೆ ನಾವು ಹೇಳುದಾದ್ರೆ, ಗೃಹಸ್ಥಾಶ್ರಮದಲ್ಲಿದ್ದ ಅವನೇನಾದ್ರೂ adhyathma ಅಭ್ಯಾಸ ಮಾಡುದಾದ್ರೆ ಅಥವಾ ಆಧ್ಯಾತ್ಮದಲ್ಲಿ ಮುಂದುವರಿಬೇಕಾದ್ರೆ ಈ ಭಗವದ್ಗೀತೆಯನ್ನು ಮನೆಯಲ್ಲಿ ಇಡಬಾರ್ದು ಅಂತ ಒಂದು ಹೇಳುವ ನಂಬಿಕೆ, ಇಂಥದನ್ನೊಂದು ಕೇಳಿದೆ ನಾನು.
ಇದೆ.
ಇದರ ಜೊತೆಗೆ ನಾವೊಂದು ಮಾಂಸಾಹಾರ ನಿಷಿದ್ಧ, ಅಂದ್ರೆ ಮಾಂಸಾಹಾರ ತಿನ್ನುವವರು ಅಥವಾ ತಿಂದಿದ್ರೆ ಆ ಭಗವದ್ಗೀತೆಯನ್ನು ಮುಟ್ಬಾರ್ದು, ಓದ್ಬಾರ್ದು ಅನ್ನೋ ಒಂದು ನಂಬಿಕೆ ಇದೆ. ಈಗ ನೀವೊಂದು ನಿಮ್ಮ ಒಂದು adhyathma ಹಾದಿಯಲ್ಲಿ ಭಗವದ್ಗೀತೆಯನ್ನು ನೀವು ಕೂಡ ಅಧ್ಯಯನ ಮಾಡಿದ್ದೀರಿ. ನೀವು ನಿಮ್ಮ ನಿಮ್ಮ ಅಭಿಪ್ರಾಯದಲ್ಲಿ ಹೇಳುವುದಾದ್ರೆ ಅಥವಾ ನಿಮ್ಮ ಅನುಭವದಲ್ಲಿ ಹೇಳುವುದಾದ್ರೆ ಇಂಥ ಇಂಥ ಒಂದು ನಂಬಿಕೆಗಳು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತೀರಿ?
ಈಗ ನೀವು ಹೇಳಿದ ಹಾಗೆ adhyathma ಅಂದ್ರೆ ಆ, ನಮ್ಮ ಬಗ್ಗೆ ನಾವು ಅಧ್ಯಯನ ಮಾಡೋದು, ನಮ್ಮ ಬಗ್ಗೆ ನಾವು ತಿಳಿಯೋದು ಅನ್ನೋದು ಹೌದು. ಇಲ್ಲಿ ಆ ಇದಕ್ಕೆ ಪೂರಕವಾಗಿ ನಾವು ಕೆಲವೊಂದು ಅಭ್ಯಾಸಗಳನ್ನ, ಕೆಲವೊಂದು ಗ್ರಂಥ ಪುಸ್ತಕಗಳನ್ನ ಓದಬೇಕಾಗ್ತದೆ, ಅಧ್ಯಯನ ಮಾಡಬೇಕಾಗ್ತದೆ.
ನಮಗೆ? ಹೌದು ಹೌದು,
ಹಾಗೆ ಇಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಬರೋದು ಈ ಅಧ್ಯಯನ ಅಂತ ಹೇಳಿದಾಗ, adhyathma ಅಧ್ಯಯನ ಅಂತ ಹೇಳಿದಾಗ ಆ ಭಗವದ್ಗೀತೆ, ಉಪನಿಷತ್ತುಗಳು ಇವೆಲ್ಲವೂ ಬರ್ತದೆ ಇದರಲ್ಲಿ. ಹಾಗೆ ಈ ಭಗವದ್ಗೀತೆಯನ್ನ ನಾವು ಈಗ ಪ್ರಚಲಿತದಲ್ಲಿರೋದು, ಎಲ್ಲರ ಕೈಗೆ ಒಂದು ಸುಲಭವಾಗಿ ಸಿಗೋದು ಭಗವದ್ಗೀತೆ ಅಂತ ಹೇಳ್ಬೋದು.
ಭಗವದ್ಗೀತೆ ಹೌದು,
ಆದ್ರೂ ಕೂಡ ನಾವು ಭಗವದ್ಗೀತೆಯನ್ನು ದೂರ ಇಟ್ಟಿದ್ದೇವೆ. ಕಾರಣ ನೀವು ಹೇಳಿದ್ರಿ, ಈಗ ಒಂದು ಮನೆಯಲ್ಲಿ ಭಗವದ್ಗೀತೆಯನ್ನ ಇಡಬಾರ್ದು.
ಖಂಡಿತ, ಹೌದು ಹೌದು ಹೌದು. ಅಂದ್ರೆ ಜಗಳ ಆಗುತ್ತೆ ಅನ್ನುವ ಒಂದು ನಂಬಿಕೆ.
ಹೌದು, ಮನೆಯಲ್ಲಿಟ್ರೆ ಜಗಳ ಆಗ್ತದೆ.
ಹ್ಮ್,
ಆಮೇಲೆ ಮಾಂಸಾಹಾರ ಸೇವನೆ ಮಾಡುವವರು ಅಥವಾ ಮಾಡಿದ ನಂತರ ಆ ಎಲ್ಲ ಭಗವದ್ಗೀತೆಯನ್ನ ಮುಟ್ಬಾರ್ದು, ಓದಬಾರ್ದು ಅನ್ನುವಂತ ಕೆಲವೊಂದು ನಿಷೇಧಗಳಿದೆ.
ಹೌದು ಹೌದು, ಆ ತರ ಒಂದು ನಂಬಿಕೆ. ಹೌದು ಹೌದು,
ಆ ನಾವು ಒಂದು ದೃಷ್ಟಿಯಲ್ಲಿ ನೋಡುವುದಾದ್ರೆ, ನಾವು ಭಗವದ್ಗೀತೆ ನಮ್ಮಿಂದ ದೂರ ಆದಕ್ಕೆ ಆಗೋದಕ್ಕೆ ಕಾರಣ ಇದೆ ಅಂತ ಹೇಳ್ಬೋದು.
ಇಂಥದ್ದೇ ಕಾರಣಗಳು. ಹೌದು ಹೌದು
ಇಂಥ ವಿಚಾರಗಳೇ ಆ ಅದರಿಂದಾಗಿ ಅದರಲ್ಲಿರುವಂತಹ ಸತ್ವವನ್ನ ನಮ್ಗೆ ಪಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹೌದು
ಮತ್ತೆ ಇನ್ ಕೆಲವರು ಹೇಳೋದುಂಟು, ಅದು ತುಂಬಾ ಕಷ್ಟ, ಕ್ಲಿಷ್ಟವಾದಂತ ವಿಚಾರ, ನಮ್ಗದು ಅರ್ಥ ಆಗೋದಿಲ್ಲ.
ಹೌದೌದು ಹೌದು. ಕೆಲವರು ಹೇಳಿದ್ದಾರೆ ನನಗೆ, ಅಂದ್ರೆ ಅಂತ ಅದರ ಏನ್ ಹೇಳ್ತದೆ ಅದು ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ.
ಹಾ ಹೌದು, ಈ ರೀತಿಯಾಗಿ ಹೌದು, ಓದಿದವರಲ್ಲೂ ಈ ಒಂದು ಪ್ರಶ್ನೆ ಇದೆ, ಅದು ಏನ್ ಹೇಳ್ತಾ ಇದೆ ನಮ್ಗೆ ಅದು ಅರ್ಥ ಆಗ್ತಾ ಇಲ್ಲ ಅನ್ನುವಂಥ ವಿಚಾರ ಇರ್ಬೋದು.
ಹಾ, ಹೌದು,
ಹಾಗೆ ಹಲವಾರು ಕಾರಣಗಳಿಂದ ಭಗವದ್ಗೀತೆ ನಮ್ಮಿಂದ ದೂರ ಆಗ್ತಾನೇ ಇದೆ.
ದೂರ ಆಗ್ತಾ ಇದೆ.
ಆ ನಾವು ಒಂದು ಕ್ಷಣ ಒಂದು ಸೂಕ್ಷ್ಮವಾಗಿ ಸ್ವಲ್ಪ ಯೋಚನೆ ಮಾಡಿದ್ರೆ, ನಮ್ಮಲ್ಲಿ ಈ ಸೃಷ್ಟಿಯಾದ ಭಯ, ಅಂದ್ರೆ ಭಗವದ್ಗೀತೆ ನಮ್ಮಿಂದ ದೂರ ಆಗ್ಲಿಕ್ಕೆ, ದೂರ ಆಗೋದಕ್ಕೆ ಕಾರಣವಾದಂತಹ ಈ ಭಯವನ್ನೇ ನಾವು ಬಿಟ್ಟಾಗ ಭಗವದ್ಗೀತೆ ನಮ್ಗೆ ತುಂಬಾ ಹತ್ರ ಆಗ್ತದೆ.
ಹೌದು
ಯಾಕೆ ಇದು ಹತ್ರ ಆಗ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವಿಲ್ಲಿ ನೋಡ್ಬೇಕಾಗ್ತದೆ. ನೋಡಿ, ಆ adhyathma ಆ, ಒಂದು ರೀತಿ ಆದ್ರೆ, ಆ ಭಗವದ್ಗೀತೆ ಹಲವಾರು ಕ್ಷೇತ್ರಗಳಲ್ಲಿ ಹಲವಾರು ಜನರಿಗೆ ಸ್ಫೂರ್ತಿ ಆಗಿದೆ ಅಲ್ವಾ?
ಸ್ಫೂರ್ತಿಯಾಗಿದೆ. ಹೌದು ಹೌದು.
ನೀವು ಕೇಳಿರಬಹುದು, ಆ ಉದ್ಯಮಿಗಳಿಗಿರ್ಬೋದು, ಶಿಕ್ಷಕರಿಗೆ, ಇದು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಹೀಗೆ ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ಭಗವದ್ಗೀತೆಯ ಆ ಲಾಭವನ್ನು ಪಡೆದವರು ಇದ್ದಾರೆ.
ಎಲ್ಲ ವೃತ್ತಿಪರರಿಗೆ ಅದು ಹೌದೌದು ವೃತ್ತಿ ಹೌದು
ಈಗ ಈ ಹಲವಾರು ಕ್ಷೇತ್ರಗಳಲ್ಲಿ ಹಲವಾರು ಜನರಿಗೆ ಭಗವದ್ಗೀತೆ ಸ್ಫೂರ್ತಿಯಾಗಿದೆ ಅಂತ ನಾನು ಹೇಳಿದೆ. ಅವರಿಗೆ ಇದು ಸ್ಫೂರ್ತಿ ಆದದ್ದು ಹೇಗೆ ಅಂದ್ರೆ, ಅವರೆಲ್ಲರೂ ಈ ಭಯವನ್ನ ಬಿಟ್ಟು ಅಧ್ಯಯನ ಕೇಳಿದಾಗ ಅದು ಸಾಧ್ಯವಾಯಿತು. ನಾವು ಕೂಡ ಅಷ್ಟೇ, ಇಂತಹ ಭಯವನ್ನ ಸೃಷ್ಟಿ ಮಾಡುವ ಹಲವಾರು ನಿಯಮಗಳಿರ್ಬೋದು. ನಾವೀಗ ಒಂದು ಎರಡು ನಿಯಮವನ್ನಷ್ಟೇ ಮಾತಾಡಿದ್ವಿ, ಇಲ್ಲಿ ಹಲವಾರು ನಿಯಮಗಳಿರಬಹುದು. ಆ ನಿಯಮಗಳನ್ನ ಬಿಟ್ಟು ನಾವು ಅಧ್ಯಯನಕ್ಕೆ ಇಳಿಬೇಕು. ಇಳಿದಾಗ ಮಾತ್ರ ಭಗವದ್ಗೀತೆಯ ಆ ಸಾರವನ್ನ ಅಥವಾ ಸತ್ವವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿ ಆ ಒಂದು ಉತ್ತಮ ಜೀವನವನ್ನ ಸಾಗಿಸ್ಲಿಕ್ಕೆ ನಮಗೆ ಸಾಧ್ಯವಾಗ್ತದೆ.
ಹೌದು. ಅಂದ್ರೆ ಈಗ ಮಾಂಸಾಹಾರ ಅಂತ ಹೇಳ್ತೇನೆ ನೋಡಿ, ನಾನೀಗ ಅಧ್ಯಯನ ಮಾಡ್ತಿದ್ದೇನೆ ಅಂತ ಹೇಳುವಾಗ ಆ ಕೆಲವು ಯೋಗಕ್ಕೆ ಬರುವಂತವ್ರು ಅವರೊಂದು ಕೇಳ್ತಾರೆ, ನೀವು ಮಾಂಸಾಹಾರ ಬಿಟ್ಟಿದ್ದೀರಾ?
ಹ್ಮ್
ಆ ರೀತಿಯ ಪ್ರಶ್ನೆಗಳು ಇವೆ ಅದಕ್ಕೆ. ಅದರ ಬಗ್ಗೆ ನೀವೇನ್ ಹೇಳ್ತೀರಿ ಈಗ?
ಆ ಅದು ಒಂದು ತುಂಬಾ ದೊಡ್ಡದಾದಂತಹ ವಿಚಾರ ಅಂತಾನೆ ಹೇಳ್ಬಹುದು. ಈಗ ನೋಡಿ, ನಾವು ಆಹಾರವನ್ನ ಆ ತಿಳ್ಕೊಂಡ ರೀತಿ, ಆಹಾರದ ಬಗ್ಗೆ ನಾವು ತಿಳ್ಕೊಂಡ ರೀತಿ, ಈ ಆಹಾರಕ್ಕೂ ಭಗವದ್ಗೀತೆ ಅಧ್ಯಯನಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ ಅದು ಎಲ್ಲಿ ಸಂಬಂಧ ಇದೆ ಅಂತ, ಯಾವ ರೀತಿ ಅದನ್ನ ಕನೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು,
ಕೆಲವು ಕಾರಣಗಳಿರ್ಬಹುದು. ಮಾಂಸಾಹಾರ ಆ ದೇಹದಲ್ಲಿ ಜಡತ್ವವನ್ನು ಉಂಟು ಮಾಡ್ತದೆ, ಹಾಗೆ ಇನ್ನೇನು ಉಂಟು ಮಾಡ್ತದೆ ಎಲ್ಲ ಹೇಳೋದು ಹೌದು.
ಜಡತ್ವವನ್ನು. ಹೌದೌದು.
ಆದ್ರೆ ಅಧ್ಯಯನಕ್ಕೂ ಅದಕ್ಕೂ ಯಾವ ರೀತಿಯ ಸಂಬಂಧ ನನಗೆ ತಿಳಿತಾ ಇಲ್ಲ, ನನ್ನ ವೈಯಕ್ತಿಕವಾಗಿ ನನಗೆ ತಿಳಿತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಈಗ ನಾವು ಈ ಆಹಾರ ಸೇವನೆ ಮಾಡಿದವರು ಭಗವದ್ಗೀತೆಯನ್ನ ಓದಬಾರ್ದು ಅನ್ನುವಂತಹ ನಿಷೇಧ ಯಾಕೆ ಬಂದಿ ಬಂದಿರಬಹುದು ಅಂದ್ರೆ, ಪ್ರಾಣಿ ಹಿಂಸೆ ಅಥವಾ ಮಾಂಸಾಹಾರದಿಂದ ಉಂಟಾಗುವಂತಹ ಪ್ರಾಣಿ ಹಿಂಸೆ ಪಾಪ ಅನ್ನುವಂತಹ ಚಿಂತನೆಯಿಂದ ಬಂದಿರಬಹುದು.
ಹ್ಮ್ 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 ಅದು ಆಗಿರ್ಬೋದು. ಹೌದು
ಆದ್ರೆ ನಮ್ಗೆ ಕೆಲವೊಂದು ವಿಚಾರಗಳನ್ನ ಒಪ್ಪಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆದ್ರೆ ನಾವು ಮೂಲದಲ್ಲಿ ನೋಡಿದಾಗ ಆ ರಾಮಾಯಣ ಮಹಾಭಾರತ ಕಾಲದಲ್ಲೂ ಕೂಡ ಮಾಂಸಾಹಾರದ ಉಲ್ಲೇಖಗಳು ನಮಗೆ ಕೇಳಲಿಕ್ಕೆ ಸಿಗ್ತದೆ.
ಹೌದು ಹೌದು.
ಅಲ್ಲಿ ಬರುವಂತಹ ಮುಖ್ಯ ಪಾತ್ರಗಳೆಲ್ಲವೂ ಎಲ್ಲರೂ ಮಾಂಸಾಹಾರಿಗಳೇ ಆಗಿದ್ರು.
ಮಾಂಸಾಹಾರಿ. ಹೌದು ಹೌದು, ಆ ರೀತಿ ಬರುತ್ತೆ.
ಆ ನಾವು ಮಹಾಭಾರತ ಕಾಲದಲ್ಲಿ ನಾವು ನೋಡಿದ್ರು, ಆ ಈಗ ನಾವು ಏನು ಅಲ್ಲಿ ಪೂಜ್ಯನೀಯ ಭಾವದಿಂದ ಕೆಲವೊಂದು ಪಾತ್ರಗಳನ್ನೆಲ್ಲ ನೋಡ್ಕೊಂಡು ಬರ್ತೇವೆ, ಅವರೆಲ್ಲರೂ ಕ್ಷತ್ರಿಯರೇ ಆಗಿದ್ರು ಅಲ್ವಾ?
ಹ್ಮ್ ಕರೆಕ್ಟ್.
ಕ್ಷತ್ರಿಯರು ಅಂದ್ರೆ ಅಲ್ಲಿ ಮಾಂಸಾಹಾರದ ವಿಚಾರಗಳು ಬಂದೇ ಬರ್ತದೆ.
ಬಂದೇ ಬರುತ್ತೆ.
ಹಾಗೆ ಆ ಇಲ್ಲೂ ಕೂಡ ಅಷ್ಟೇ, ನಾವು ಆ ಗ್ರಂಥವನ್ನ ಓದಬೇಕಾದ್ರೆ ಅಥವಾ ಪುಸ್ತಕವನ್ನು ಓದಬೇಕಾದ್ರೆ ಮಾಂಸಾಹಾರ ನಿಷೇಧ ಹೇಳಲಿಕ್ಕೆ ಬರೋದಿಲ್ಲ ಒಂದು ದೃಷ್ಟಿಯಿಂದ.
ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅಂತ ಹೇಳುದು.
ನಾವು ಈಗ ಆ ಒಂದು ಭಾವವನ್ನ ಬಿಟ್ಟು ಅಧ್ಯಯನಕ್ಕಿಳಿದಾಗ ಅದರಲ್ಲಿ ಬರುವ ಸತ್ವಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮಗೆ ಏನ್ ತಿನ್ನಬೇಕು ಏನ್ ತಿನ್ನಬಾರ್ದು ಅನ್ನುವಂತಹ ಸ್ಪಷ್ಟತೆಯನ್ನು ಕೂಡ ಅದು ಕೊಡಬಲ್ಲದು. ಹ್ಮ್ ಹಾಗೆ ಆ ಒಂದು ಸತ್ವ ಅದರಲ್ಲಿ ಅಡಗಿದೆ.
ಖಂಡಿತ ಹೌದು.
ಹಾಗೆ ಆ ಮೊದಲ ಹಂತದಲ್ಲಿ ನಾವು ನಾನು ಇದನ್ನು ತಿಂದ್ರೆ ಗೀತೆಯನ್ನು ಮುಟ್ಟಬಾರದು ಅನ್ನುವಂತಹ ಒಂದು ಆ ಭಾವ ಏನಿದೆ ಅದನ್ನೇ ನಾವು ಬಿಡಬೇಕು.
ಹ್ಮ್ ಹ್ಮ್ ಕರೆಕ್ಟ್ ಹೌದು.
ಅದನ್ನ ಬಿಟ್ಟು ನಾವು ಓದಬೇಕು.
ಆದ್ರೆ ಮಾನಸಿಕವಾಗಿ ನಾವು ಅದಕ್ಕೊಂದು ತಯಾರಿರ್ಬೇಕು.
ಮನೆಯಲ್ಲಿ ಹೌದು, ಈಗ ಮನೆಯಲ್ಲಿ ಭಗವದ್ಗೀತೆಯನ್ನ ಇಡಬಾರ್ದು, ಮನೆಯಲ್ಲಿ ಭಗವದ್ಗೀತೆ ಇಟ್ಟರೆ ಜಗಳ ಆಗ್ತದೆ ಅನ್ನುವಂತಹ ಒಂದು ವಿಚಾರ ಬರ್ತದೆ.
ಹ್ಮ್
ಈಗ ಜಗಳ ಅನ್ನೋದು ಅಥವಾ ಮನಸ್ಸು ಮನೆಯಲ್ಲಿ ಕೆಲವೊಂದು ವ್ಯತ್ಯಾಸಗಳು, ಮಾನಸಿಕ ವ್ಯತ್ಯಾಸಗಳು ಆಗೋದು ಸಹಜ. ಹಾಗೆ ನಾವು ಒಂದು ವೇಳೆ ಅದನ್ನ ಬದಿಗಿಟ್ಟು ಭಗವದ್ಗೀತೆಯನ್ನ ಓದಿದ್ರೆ ಆ ಸಹಜ ಅಂತ ನಾನೇನು ಹೇಳಿದೆ ಅದೊಂದು ಅನ್ಯೋನ್ಯತೆಗೆ ಬರಬಹುದು.
ಖಂಡಿತ ಹೌದು ಹೌದು.
ಆ ಅಲ್ಲಿ ಮನೆಯಲ್ಲಿ ಅದನ್ನ ಅಧ್ಯಯನ ಎಲ್ಲರೂ ಅಧ್ಯಯನ ಮಾಡೋದ್ರಿಂದ ಒಂದು ಸಹಬಾಳ್ವೆ, ಪ್ರೀತಿ ಇವೆಲ್ಲವೂ ಬರಬಹುದು.
ಪರಸ್ಪರ ಗೌರವ ಕೂಡ ಹೌದು ಹೌದು.
ಹೌದು, ಬರುವಂತಹ ಸಾಧ್ಯತೆಗಳಿದೆ. ಎಷ್ಟೋ ಮನೆಗಳಲ್ಲಿ ಇದು ನಡೆದಿದೆ, ಆಗಿದೆ. ಹಾಗಾಗಿ ನಾವು ಒಂದು ಕ್ಷಣ ಯೋಚನೆ ಮಾಡಬೇಕು, ಆ ಭಯವನ್ನೇ ಬಿಡಬೇಕು. ನಾವು ಸೂಕ್ಷ್ಮದಲ್ಲಿರುವಂತಹ ಆ ಅಂದ್ರೆ ಭಯವನ್ನ ನಾವು ಬಿಡಬೇಕು.
ಹ್ಮ್ ಅದರ ಬಗ್ಗೆ ಇರುವ ಭಯ, ಹ್ಮ್
ಅಂದ್ರೆ ಆ ರೆಸ್ಟ್ರಿಕ್ಷನ್ಗಳೆಲ್ಲ ಏನೆಲ್ಲ ಇದೆ ಅದೆಲ್ಲವನ್ನು ತೊಡೆದು ನಾವು ಅಧ್ಯಯನಕ್ಕೆ ಇಳಿದಾಗ ಮಾತ್ರ ಎಲ್ಲವೂ ಸಾಧ್ಯ ಆಗೋದು.
ಇದರೊಂದು ತತ್ವವನ್ನು ಹೌದು ಹೌದು.
ಹೌದು
ಈಗ ನಾವು ಆಧ್ಯಾತ್ಮಕ್ಕೆ ಭಗವದ್ಗೀತೆಗೆ ಪೂರಕ ಅಂತ ಮಾತನಾಡಿದೆವು.
ಹೌದು.
ಈಗ ಯಾವ ರೀತಿಯ ಪೂರಕ ಅಂದ್ರೆ ಭಗವದ್ಗೀತೆಯಲ್ಲಿ ಅಂಥದ್ದೇನಿದೆ ನಮಗೆ ತಿಳ್ಕೊಳ್ಳುವಂಥದ್ದು ಏನಿದೆ ಅನ್ನೋ ಒಂದು ಪ್ರಶ್ನೆ.
ಹ್ಮ್ ಈಗ ಆ ನೋಡಿ, ನೀವು ಕೂಡ ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದ್ದೀರಾ. ಇಲ್ಲಿ ಭಗವದ್ಗೀತೆಯನ್ನ ನಾವು ನೋಡುವಾಗ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ನೋಡಿ ಗಮನಿಸಿ, ಆ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ಸಮಸ್ಯೆಗಳನ್ನ ಎದುರಿಸ್ಬೇಕಾದ್ರೆ ಸಹಜವಾಗಿ ಎಲ್ಲರಲ್ಲಿ ಬರುವಂತಹ ಒಂದು ಆ ವಿಚಾರ ಅಂದ್ರೆ, ನನಗೆ ಯಾಕೆ ಈ ಸಮಸ್ಯೆಗಳು, ನನ್ನ ಜೀವನದಲ್ಲಿ ಯಾಕೆ ಇಂತಹ ಸಮಸ್ಯೆಗಳು ಎದುರಾಗ್ತಾ ಇದೆ, ನಾನು ಯಾರಿಗೆ ಏನ್ ಮಾಡಿದ್ದೇನೆ, ನಾನು ಯಾರಿಗೂ ಏನು ಮಾಡ್ಲಿಲ್ಲ, ಎಲ್ಲರಿಗೂ ಒಳ್ಳೇದೇ ಬಯಸ್ತಾ ಇದ್ದೆ, ಆದ್ರೂ ಅಲ್ವಾ ಈ ರೀತಿ ವಿಚಾರಗಳು ಬರ್ತದೆ, ಯಾಕೆ ಆ, ಇಂಥ ಸಮಸ್ಯೆಗಳನ್ನ ನಾನು ಎದುರಿಸ್ತಾ ಇದ್ದೇನೆ ಅನ್ನುವಂತಹ ಸಂದರ್ಭದಲ್ಲಿ ನಾವು ಆ ಭಗವದ್ಗೀತೆ ಅಧ್ಯಯನ ಕೇಳಿಬೇಕು.
ಹೌದು. ಹ್ಮ್ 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 ಹ್ಮ್
ಯಾಕೆಂದ್ರೆ ಅದೇ ನಮ್ಮನ್ನ ಹುಡುಕಾಟದ ಆರಂಭ. ಅದು ಈ ಅಧ್ಯಯನಕ್ಕೆ ಇಳಿದಾಗ ಏನಾಗ್ತದೆ ಅಂದ್ರೆ, ಮೊದಲು ನಮಗೆ ನಮ್ಮ ಪರಿಚಯವನ್ನ ಭಗವದ್ಗೀತೆ ಮಾಡ್ತದೆ.
ಹೌದು.
ನಾನು ಯಾರಿಗೂ ಹಾ ಹೇಳಿ.
ಅಂದ್ರೆ ಅಂದ್ರೆ ಯಾವ ರೀತಿ ಅದು ಪರಿಚಯ ಮಾಡುತ್ತೆ ಅಂತ ಹೇಳ್ಬೋದು?
ಹೌದು ನೋಡಿ, ಇದೆ ಯಾವ ರೀತಿ ಪರಿಚಯ ಮಾಡ್ತದೆ ಅಂದ್ರೆ, ಮೊದಲು ನಾನು ಯಾರಿಗೂ ಏನು ಮಾಡ್ಲಿಲ್ಲ, ನಾನು ಎಲ್ಲರಿಗೂ ಒಳ್ಳೆಯದು ಬಯಸಿದೆ ಅನ್ನುವಂತಹ ಒಂದು ಭಾವ ಇದೆ ನೋಡಿ ನಮ್ಮಲ್ಲಿ.
ಖಂಡಿತ
ನಾವು ಉತ್ತಮರು, ಅನ್ನುವಂಥ ಆ ಸಮಸ್ಯೆಯ ಒಳಗೂ ಕೂಡ ನಾನು ಎಲ್ಲರಿಗೂ ಒಳ್ಳೆಯದು ಬಯಸಿ ನಾನು ಉತ್ತಮ ಅನ್ನುವಂತಹ ಒಂದು ಭಾವವನ್ನ ಮೊದಲು ನಮಗೆ ಪರಿಚಯಿಸ್ತದೆ.
ಹೌದು, ಖಂಡಿತ ನಾವು
ನಾವು ಎಷ್ಟು ಉತ್ತಮರು ಅನ್ನೋದನ್ನ ಭಗವದ್ಗೀತೆ ಮೊದಲು ನಮಗೆ ಪರಿಚಯವನ್ನ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ನಂತರದಲ್ಲಿ ಆ ಆ ಸಮಸ್ಯೆ ಏನಿದೆ ನೋಡಿ, ನನ್ನ ಜೀವನದಲ್ಲಿ ಯಾಕೆ ಹೀಗೆ ಆಗ್ತಾ ಇದೆ ಅನ್ನುವಂತಹ ಒಂದು ಪ್ರಶ್ನೆಗೂ ಅದು ಸ್ಪಷ್ಟ ಉತ್ತರವನ್ನ ನೀಡ್ತದೆ.
ಹ್ಮ್ ಹ್ಮ್ ಹ್ಮ್
ನಂತರ ಕೊನೆಯಲ್ಲಿ ಆ ಸಮಸ್ಯೆ ಅಂದ್ರೆ ಏನು, ಆ ಜೀವನದ ಪಯಣ ಏನಿದೆ ಅದನ್ನು ಸ್ಪಷ್ಟವಾಗಿ ನಮಗೆ ತಿಳಿಸ್ತದೆ.
ಹ್ಮ್
ಈ ಒಂದು ಜಿಜ್ಞಾಸೆ ಏನಿದೆ ಈ ವಿಚಾರದ ಬಗ್ಗೆ ಆ ಮುಂದಕ್ಕೆ ನಾವು ಇನ್ನಷ್ಟು ಆಳವಾಗಿ ಮಾತಾಡ್ತಾ ಹೋಗುವ, ಆಳವಾಗಿ ಆಳವಾದ ಒಂದು ವಿಚಾರವನ್ನ ಮಾಡ್ತಾ ಹೋಗುವ.
ಖಂಡಿತ ಖಂಡಿತ
ಆ ಮುಖ್ಯವಾಗಿ ನೋಡೋದಿದ್ರೆ ಈ ಒಂದು ಭಗವದ್ಗೀತೆಯ ಅಧ್ಯಯನ ನಮ್ಮ ಒಳಗಡೆನೆ ಒಂದು ಸೂಕ್ಷ್ಮ ಪ್ರಯಾಣವನ್ನ ಬೆಳೆಸ್ತದೆ. ನಮ್ಮ ಪರಿಚಯವನ್ನ ಮಾಡ್ಕೊಳ್ಳಿಕ್ಕೆ, ನಮ್ಮನ್ನ ನಾವು ತಿಳಿಲಿಕ್ಕೆ, ಆ ಆಧ್ಯಾತ್ಮದ ಅಧ್ಯಯನಕ್ಕೆ ಇಳಿಲಿಕ್ಕೆ ಒಂದು ಸೂಕ್ಷ್ಮವಾದಂತಹ
ಮಾಡಿಕೊಡಿ. ಹ್ಮ್ ಸೂಕ್ತವಾದಂತ ಒಂದು ಮಾರ್ಗದರ್ಶಕ.
ಹೌದು ಮಾರ್ಗದರ್ಶನವನ್ನ ನೀಡ್ತದೆ ಅಂತ ನಾವು ಹೌದು ಆ ರೀತಿಯಾಗಿ ಹೇಳಬಹುದು.
ಹೌದು, ಮಾರ್ಗದರ್ಶಕ ಅಂತ ಕೂಡ ಹೇಳ್ಬೋದು ಅದನ್ನು. ಹೌದು, ಖಂಡಿತ. ಈಗ ಭಗವದ್ಗೀತೆ ಮಹಾಭಾರತದ ಒಂದು ಭಾಗ,
ಹೌದು,
ಅದರ ಒಂದು ಖಂಡವೇ ಭಗವದ್ಗೀತೆ
ಭೀಷ್ಮ ಪರ್ವದಲ್ಲಿ ಹ್ಮ್ ಹ್ಮ್
ಅಲ್ಲ. ಈಗ ಅದರಲ್ಲಿ ಕೆಲವು ಪಾತ್ರಗಳು ಬರುತ್ತೆ. ಮಹಾಭಾರತದ್ದು ಒಂದು ನೆಕ್ಸ್ಟ್ ನಾವು ಮಾತನಾಡುವ ಬೇರೆ ಇದರಲ್ಲಿ.
ಹ್ಮ್
ಈಗ ನಾವೀಗ ಭಗವದ್ಗೀತೆ ಅಂತ ಹೇಳುವಾಗ ಒಂದು krishnarjuna ಆಗಿರ್ಬೋದು, ಧೃತರಾಷ್ಟ್ರ, ಇಂಥ ಪಾತ್ರಗಳು ಬರುತ್ತೆ. ಇಂತಹ ಪಾತ್ರಗಳು ನಾವು ಜನಸಾಮಾನ್ಯರು ಹೇಗೆ ಅಂತ ಹೇಳಿದ್ರೆ ಅಂಥದ್ದೊಂದು ಘಟನೆ ನಡೆದಿದೆಯಾ, ಅಂಥವ್ರು ಇದ್ದಾರೆ ಇದ್ರ
ಹೌದು
ಅನ್ನೋ ಕೆಲವು ಪ್ರಶ್ನೆಗಳು, ಅದರ ಬಗ್ಗೆ ಚರ್ಚೆಗಳು, ಅದು ನಡೆದಿದೆಯಾ ಇಲ್ವಾ ಅನ್ನೋ ಒಂದು ವಿಮರ್ಶೆಗಳು ಆಗ್ತಾ ಇರುತ್ತೆ. ಈಗ ನಾವು ಆಧ್ಯಾತ್ಮ ಅಂತ ಹೇಳುವಾಗ ಆ ಪಾತ್ರಗಳನ್ನು ಆ ತರ ನೋಡುವುದು ಒಳ್ಳೇದಾ, ಅಥವಾ ಅವರನ್ನು ನಮ್ಮ ಒಳಗೆ
ಹ್ಮ್ ಹ್ಮ್
ಅಥವಾ ನಮ್ಮ ಮನಸ್ಸಿನ ಸ್ಥಿತಿ ಅಂತ ನಾವು ನೋಡುವುದು ಒಳ್ಳೇದಾ ಅನ್ನೋ ಒಂದು ಕುತೂಹಲದ ಪ್ರಶ್ನೆ ಇದೊಂದು.
ಹ್ಮ್ ಆ ಇಲ್ಲಿ ನೋಡಿ, ಈಗ ಪ್ರಸ್ತುತ ದಿನಗಳನ್ನ ನಾವು ನೋಡ್ಬೇಕಾದ್ರೆ ಇಲ್ಲಿ ಈ ಮಹಾಭಾರತ ಇರಬಹುದು, ರಾಮಾಯಣ ಇರಬಹುದು, ಆ ಇದೆಲ್ಲ ಆ ನಡೆದಿದೆಯಾ ಇಲ್ವಾ ಅನ್ನುವಂತಹ ಸಾಕ್ಷಿ ಪುರಾವೆಗಳನ್ನ ಹುಡುಕುವಂತ ಪ್ರಯತ್ನ ತುಂಬಾ ನಡೀತಾ ಇದೆ. ಆ ಜನರಲ್ಲಿ ಅದರಲ್ಲಿ ಅದರ ಹೋರಾಟವೂ ನಡೀತಾ ಇದೆ, ಅದು ಇದೆ ಇಲ್ಲ ಅನ್ನೋದಕ್ಕೆ.
ಹೌದೌದು.
ಆದ್ರೆ ಇವರೆಲ್ಲರೂ ಕೂಡ ಒಂದು ಅದರಲ್ಲಿ ಏನಿದೆ, ಅದರಲ್ಲಿ ಯಾವ ಸತ್ವ ಅಡಗಿದೆ ಅದನ್ನ ನೋಡುವ ಪ್ರಯತ್ನ ಮಾಡ್ತಾ ಇಲ್ಲ. ಒಂದು ಕ್ಷಣ ಅವರು ಆ ಹುಡುಕಾಟದ ಜೊತೆ, ಅಂದ್ರೆ ಅದು ನಡೆದಿದೆಯಾ ಇಲ್ವಾ ಅನ್ನುವಂತಹ ಹುಡುಕಾಟದ ಜೊತೆ ಅದರಲ್ಲಿ ಏನಿದೆ, ಅದರಲ್ಲಿ ಏನ್ ಸತ್ವ ಅಡಗಿದೆ, ಅದರಲ್ಲಿ ಬರುವಂತಹ ಪಾತ್ರಗಳು ಏನನ್ನ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದೆ, ನಮ್ಮ ಜೀವನಕ್ಕೆ ಏನ್ ಮೌಲ್ಯಗಳನ್ನ ಕೊಡ್ತಾ ಇದೆ ಅನ್ನುವಂತಹ ಒಂದು ಪ್ರಯತ್ನ ಮಾಡಿದ್ರೆ ಸಾಕು, ಅವ್ರಿಗೆಲ್ಲವೂ ಅರ್ಥ ಆಗ್ತದೆ, ಎಲ್ಲವೂ ಬದಲಾಗ್ತದೆ ಅಂತ ಹೇಳ್ಬಹುದು.
ಹ್ಮ್ ಎಲ್ಲ ಬದಲ. ಹೌದು, ಖಂಡಿತ.
ಈಗ ನೋಡಿ, ಒಂದು ಭಗವದ್ಗೀತೆ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೇವೆ. ಆ ಭಗವದ್ಗೀತೆಯಲ್ಲಿ ಆ ಮುಖ್ಯವಾಗಿ ಬರುವಂತಹ ಪಾತ್ರಗಳು, ಪಾತ್ರ ಅಂದ್ರೆ ಕೃಷ್ಣ ಅರ್ಜುನರ ಸಂವಾದ, ಕೃಷ್ಣ ಅರ್ಜುನ ಇಬ್ಬರು, ಆಮೇಲೆ ಧೃತರಾಷ್ಟ್ರ ಇರ್ಬೋದು, ಸಂಜಯ ಇರಬಹುದು.
ಕೃಷ್ಣ. ಹೌದು.
ಆ ಇವರೆಲ್ಲ ಏನನ್ನ ಹೇಳ್ತಾ ಇದ್ದಾರೆ, ಆ ಪಾತ್ರಗಳು ಏನನ್ನ ಹೇಳ್ತಾ ಇದೆ ಅಂತ ನಾವು ಒಂದು ಸೂಕ್ಷ್ಮವಾಗಿ ಗಮನಿಸಿದ್ರೆ, ಒಂದು ಸಣ್ಣದಾಗಿ ನೋಡೋದಾದ್ರೂ ಕೂಡ, ಈಗ ಅರ್ಜುನ ನೋಡಿ, ಆ ಎಲ್ಲ ಅಂದ್ರೆ ಬಿಲ್ವಿದ್ಯೆ ಇರ್ಬೋದು, ಎಲ್ಲ ವಿದ್ಯೆಗಳಲ್ಲಿ ಅವನು ಪ್ರವೀಣನಾಗಿದ್ದ.
ಪ್ರವೀಣ, ಹೌದು ಹೌದು.
ಆದ್ರೂ ಆತನಲ್ಲಿ ಗೊಂದಲ.
ಹೌದು, ಯುದ್ಧಕ್ಕೆ ಹೋಗುವಾಗ ಎಲ್ಲ ಕೈ ನಡುಗ್ಲಿಕ್ಕೆ ಪ್ರಾರಂಭ ಆಯಿತು.
ಹೌದು ಹೌದು, ಎಲ್ಲದರಲ್ಲೂ ಟಾಪ್ ಇದ್ದವನಿಗೂ ಒಂದು ರೀತಿಯ ಗೊಂದಲ ಅಲ್ವಾ?
ಹ್ಮ್.
ಹಾಗೆ ಇವನು ಧೃತರಾಷ್ಟ್ರ, ಅದರಲ್ಲಿ ಬರುವ ಇನ್ನೊಂದು ನಮಗೆ ಕಾಣ್ಲಿಕ್ಕೆ ಸಿಗುವಂತ ಇನ್ನೊಂದು ಪಾತ್ರ.
ಹೌದು.
ಆತ ಆ ವ್ಯಾಮೋಹಿ, ಪುತ್ರ ವ್ಯಾಮೋಹಿ ಅಲ್ವಾ?
ಹ್ಮ್, ಖಂಡಿತ ಹೌದು.
ಆತನ ಪುತ್ರ ವ್ಯಾಮೋಹದಿಂದಲೇ ಇಷ್ಟೆಲ್ಲ ಆದದ್ದು, ಯುದ್ಧವೇ ನಡೆದಿದೆ.
ಯುದ್ಧವೇ ನಡೆದಿದೆ. ಹಾ, ಹೌದು.
ಹಾಗೆ ಆ ಈ ವ್ಯಾಮೋಹ ಅನ್ನೋದಿರಬಹುದು, ಆಮೇಲೆ ಅಲ್ಲಿ ಅರ್ಜುನನ ಆ ಎಲ್ಲ ಕಲಿತಿದ್ರು, ಎಲ್ಲವೂ ತಿಳಿದಿದ್ರು ಕೂಡ ನನಗೆ ಗೊತ್ತುಂಟು ಅನ್ನುವಂತಹ ಭಾವವೇ ಅದು ಅಲ್ವಾ?
ನನಗೆ ಗೊತ್ತುಂಟು ಅನ್ನುವ ಭಾವವ ಹೇಗೆ ಅದು? ಹ್ಮ್ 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 ಹ್ಮ್.
ನನಗೆ ಗೊತ್ತುಂಟು ಅನ್ನುವಂತಹ ಭಾವವೇ ಹೇಗೆ ಅದು ಗೊಂದಲಕ್ಕೆ ಬೀಳ್ತದೆ, ಹೇಗೆ ಅದು ಸಮಸ್ಯೆಗೆ ಬೀಳ್ತದೆ ಅನ್ನುವಂತಹ ಒಂದು ಚಿಂತನೆ. ಅದರ ನಡುವೆ ಇನ್ನೊಂದು ಮುಖ್ಯವಾದ ಪಾತ್ರವೇ ಕೃಷ್ಣ. ಈ ಕೃಷ್ಣ ಅಂದ್ರೇನೆ ಪ್ರಜ್ಞೆ, ಪ್ರಜ್ಞೆ ಅಂದ್ರೇನೆ ಕೃಷ್ಣ ಅಲ್ವಾ?
ಹ್ಮ್. ಹಾ ಹಾ ಹಾ. ಹೌದು ಸರ್.
ಸ್ಪಷ್ಟ ಸ್ಪಷ್ಟತೆ ಇರಬೇಕಾಗ್ತದೆ ನಮ್ಗೆ ಇಲ್ಲಿ. ಯಾಕಂದ್ರೆ ಹಲವಾರು ಕಡೆ ಈ ಎರಡೂ ಪದಗಳನ್ನ ನಾವು ಒಟ್ಟಿಗೆ ಕೇಳ್ತೇವೆ, ಬೇರೆ ಬೇರೆ ಕಡೆಗಳಲ್ಲಿ ನಾವು ಈ ಪದಗಳನ್ನ ಕೇಳ್ತೇವೆ.
ಹ್ಮ್
ಆ ಅರ್ಜುನ ಒಂದು ಕ್ಷಣಕ್ಕೆ ಆತ ಆ ಪ್ರಜ್ಞೆಯನ್ನ ಮೀರಿ ನಿಂತವನಾಗೆ ಮಾಡ್ತಾನೆ ಅಹಂಕಾರದಿಂದ.
ಹ್ಮ್. ಅಹಂಕಾರದಲ್ಲಿ. ಹ್ಮ್ ಹ್ಮ್.
ಹಾಗೆ ಆ ಪ್ರಜ್ಞೆಯಲ್ಲಿ ಸುಮ್ಮನಿರ್ತದೆ ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್.
ಯಾವಾಗ ಆ ಅಹಂಕಾರವೇ ಶರಣ ಆಯಿತು, ಆ ಅರ್ಜುನ ಶರಣ ಆದನು, ಆವಾಗ ಆ ಪ್ರಜ್ಞಾಸ್ಥಿತಿ ಜಾಗೃತಿ ಆಯಿತು ಅಲ್ಲಿ.
ಖಂಡಿತ. ಹ್ಮ್ ಹ್ಮ್ ಹ್ಮ್. ಸರಿ.
ಆ ಪ್ರಜ್ಞಾಸ್ಥಿತಿಯ ಮಾರ್ಗದರ್ಶನ ಅಲ್ಲಿ ಆರಂಭ ಆಯಿತು ಅಂತಾನೆ ನಾವು ಹೇಳ್ಬೋದು. ಈ ರೀತಿಯಾಗಿ ನಾವು ಭಗವದ್ಗೀತೆಯನ್ನ ನೋಡ್ತಾ ಹೋಗ್ತೇವೆ.
ಹ್ಮ್
ಆವಾಗ ನಮಗೆ, ನಾವು ಆವಾಗಲೇ ಆರಂಭದಲ್ಲಿ ಹೇಳಿದ ಹಾಗೆ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ, ಗೊಂದಲಗಳಿಗೆ ಉತ್ತರ, ಇವೆಲ್ಲವೂ ನಮಗೆ ಈ ಒಂದು ಅಧ್ಯಯನದ ಹಾದಿಯಲ್ಲಿ ಸಿಗ್ತಾ ಹೋಗ್ತದೆ ಅಂತ ನಾವು ಹೇಳ್ಬಹುದು.
ಹ್ಮ್ ಹ್ಮ್ ಹ್ಮ್. ಖಂಡಿತ.